ನೋಡ್ರಿ, ಎಲ್ಲ ನೋಡಿಬಿಟ್ಟು ಇಲ್ಲಿ ಒಬ್ಬ ಅಭ್ಯರ್ಥಿ ಅದಾನ ಬಿ ಜೆ ಪಿದು. ಬಾಗೇವಾಡಿಗೆ ಯಾಕೆ ಹೋಗಲಿಲ್ಲ ಮನೆ ಪ್ರಚಾರಕ್ಕೆ? ನಾನು ಯತ್ನಾಳ ನಾನು ಸರಿಯಾಗಿ ಪ್ರಚಾರ ಮಾಡಲಿಲ್ಲ ಅಂತ ಹೇಳ್ತಿದ್ದ. ಅವ ಹೋಗಿ ಬಾಗೇವಾಡ್ಯಾಗ ಬಿ ಜೆ ಪಿಗೆ ಓಟ್ ಹಾಕಿ ಬೆಳ್ಳುಬ್ಬಿಗೆ ಓಟ್ ಹಾಕತ್ ಹೇಳ್ದ. ಈ ಒಂದು ಕುಟುಂಬದಾಗ ಒಂದೇ ಮನ್ಯಾಗ ಒಂದೇ ಉದ್ಯೋಗ ಮಾಡ್ಕೊಂಡು ಜೀವನ ಮಾಡೋರು, ಒಬ್ಬ ಕಾಂಗ್ರೆಸ್ನಾಗ ಇರೋದು, ಒಬ್ಬ ಎಲ್ಲ ಬಿ ಜೆ ಪಿ ಲಾಭ ಹೊಡ್ಯಾರ. ಇಂಥವ್ರಿಂದ ಏನು ಪಾರ್ಟಿಗೆ ಲಾಭ ಆಗೋದಿಲ್ಲ. ನೋಡ್ರಿ, ಎಲ್ಲ ನೋಡಿಬಿಟ್ಟು ಇಲ್ಲಿ ಒಬ್ಬ ಅಭ್ಯರ್ಥಿ ಅದಾನ ಬಿ ಜೆ ಪಿದು. ಬಾಗೇವಾಡಿಗೆ ಯಾಕೆ ಹೋಗಲಿಲ್ಲ ಮನೆ ಪ್ರಚಾರಕ್ಕೆ? ನಾನು ಯತ್ನಾಳ ನಾನು ಸರಿಯಾಗಿ ಪ್ರಚಾರ ಮಾಡಲಿಲ್ಲ ಅಂತ ಹೇಳ್ತಿದ್ದ. ಅವ ಹೋಗಿ ಬಾಗೇವಾಡ್ಯಾಗ ಬಿ ಜೆ ಪಿಗೆ ಓಟ್ ಹಾಕಿ ಬೆಳ್ಳುಬ್ಬಿಗೆ ಓಟ್ ಹಾಕತ್ ಹೇಳ್ದ. ಈ ಒಂದು ಕುಟುಂಬದಾಗ ಒಂದೇ ಮನ್ಯಾಗ ಒಂದೇ ಉದ್ಯೋಗ ಮಾಡ್ಕೊಂಡು ಜೀವನ ಮಾಡೋರು, ಒಬ್ಬ ಕಾಂಗ್ರೆಸ್ನಾಗ ಇರೋದು, ಒಬ್ಬ ಎಲ್ಲ ಬಿ ಜೆ ಪಿ ಲಾಭ ಹೊಡ್ಯಾರ. ಇಂಥವ್ರಿಂದ ಏನು ಪಾರ್ಟಿಗೆ ಲಾಭ ಆಗೋದಿಲ್ಲ.